ಮುಖ್ಯವಾಗಿ Balu Belagundi ಮತ್ತು ಮಾಲಾಶ್ರೀ ಅವರಿಗೆ ತುಂಬಾನೇ ಖುಷಿ ಇದೆ. ಯಾಕೆಂದರೆ ಮಾಳು ನಿಪನಾಳ್ ಅವರು ಈಗ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ನಿರೀಕ್ಷೆಯೂ ಸಹ ಮಾಡಿರಲಿಲ್ಲ ತುಂಬ ಜನ. ಅದ್ಭುತ Utthara Karnataka ದ ಒಂದು ಪ್ರತಿಭೆ ಸಿಂಗರ್, ನಾ ಡ್ರೈವರ ಸಾಂಗು ನೆಕ್ಸ್ಟ್ ಲೆವೆಲ್ ಹಿಟ್ ಆಗಿದೆ, ಎಲ್ರಿಗೂ ಕೂಡ ಗೊತ್ತು. ಈ ಒಂದು ಸಿಂಗರ್ ಇದೀಗ ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿ ಕೊಟ್ಟಿದ್ದು ತುಂಬ ಚೆನ್ನಾಗಿ ಮನೋರಂಜನೆ 100% ನೀಡೋಕೆ ಸಾಧ್ಯ. Balu Belagundi ಗೆ ಆಫರ್ ಬಂದಿದ್ದಂತೆ, ಬಟ್ ಅವರು ಕೆಲಸ ಇದ್ದಂಥ ಕಾರಣ ಹೋಗಲಿಲ್ಲ. ಬಟ್ ಇದೀಗ ಅವರ ಒಂದು ಸ್ಥಾನವನ್ನು ತುಂಬೋದು ಅಂತ ಹೇಳ್ಬೋದು. 100% ಚೆನ್ನಾಗಿ ಆಟ ಆಡ್ತಾರೆ. ಅದೇ ಭಾಗದವರು ಮತ್ತೆ Balu Belagundi ಆಗಿರ್ಬೋದು, ಮಾಳು ನಿಪನಾಳ್ ಅವರು ಎಲ್ಲರೂ ಕೂಡ ಒಟ್ಟಿಗೆ ಕೆಲಸವನ್ನ, ಒಟ್ಟಿಗೆ ಶೋಗಳನ್ನೆಲ್ಲ, ಪರ್ಫಾರ್ಮೆನ್ಸ್ನೆಲ್ಲ ಮಾಡಿದಂಥವ್ರು. ಸೊ ಹೀಗಾಗಿ Balu Belagundi ಗೆ ಮತ್ತೆ ಮಾಲೇಶ್ ಅವರಿಗೆ ಬಹಳನೇ ಖುಷಿ ಇದೆ. ಅವರು ಕೂಡ ಬೆಸ್ಟ್ ವಿಶಸ್ ಅನ್ನ ತಿಳಿಸಿದ್ದಾರೆ. ನಿಜವಾಗ್ಲೂ ಕೂಡ ಸೂಪರ್ ಅಂತ ಹೇಳ್ಬೋದು ಈ ಒಂದು ಗುಡ್ ನ್ಯೂಸ್. ನಿಮಗೂ ಕೂಡ ಈ ಒಂದು ಗುಡ್ ನ್ಯೂಸ್ ಇಷ್ಟ ಆಯ್ತಾ ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿ ಬಿಗ್ ಬಾಸ್ ಮನೆಯೊಳಗಡೆ ಚೆನ್ನಾಗಿ ಇವರು ಪರ್ಫಾರ್ಮೆನ್ಸ್ ಅನ್ನು ನೀಡಲಿ, ಫಿನಾಲೆ ತನಕ ಬರಲಿ ಎಂಬುದೇ ಅನೇಕರ ಒಂದು ಆಸೆ ಮತ್ತೆ ಅಭಿಪ್ರಾಯ ಕೂಡ ಆಗಿರುತ್ತೆ. 100% ಸಪೋರ್ಟ್ ಅನ್ನ ಮಾಲಾಶ್ರೀ ಅವರು, Balu Belagundi ಅವರು ನೀಡೇ ನೀಡ್ತಾರೆ. ಯಾಕೆಂದ್ರೆ ಹಾವೇರಿ ಮತ್ತೆ ಈ ಕಡೆ ಒಂದು ಭಾಗದ, ಅಂದ್ರೆ Utthara Karnataka ಭಾಗದ ಒಂದು ಅದ್ಭುತ ಪ್ರತಿಭೆ, ನಾ ಡ್ರೈವರ ಸಾಂಗ್ ಸೇರಿದಂತೆ ಹಲವಾರು ಸೂಪರ್ ಹಿಟ್ ಸಾಂಗ್ಗಳನ್ನು ನೀಡಿದಂಥವ್ರು ಮತ್ತೆ ಇತ್ತಲಕ ಕಡಿಬೇಡ ಮಾವ ಸಾಂಗ್ ಆಡಿದಂಥವ್ರು ಇವರೇ ಮಾಳು ನಿಪನಾಳ್ ಅವರು.